ಜೈ ಗೋಮಾತರಂ, ಗಾವೋ ವಿಶ್ವಸ್ಯ ಮಾತರಂ. ಹೌದು, ಬನ್ನಿ ಸೋದರರೇ, ಬನ್ನಿ ಬಾಂಧವರೇ, ಗೋಮಾತೆಯನ್ನು ರಕ್ಷಿಸುವಲ್ಲಿ ಕಟಿಬದ್ಧರಾಗೋಣ ಎನ್ನುವಂತಹ ವಿಚಾರವನ್ನು ಮುಂದಿಟ್ಟು ನಂದಿಯನ್ನು ರಕ್ಷಿಸುವಂತಹ, ನಂದಿಯನ್ನು ಅದರ ಉಳಿವನ್ನು ಇನ್ನಷ್ಟು ಹೆಚ್ಚಿಸುವಂತಹ ಕಾರ್ಯ ಆಗಬೇಕು ಎನ್ನುವಂತಹ ಉದ್ದೇಶದಿಂದ ನಂದಿ ರಥಯಾತ್ರೆಯನ್ನು ಕೈಗೊಂಡಿದೆ ಗೋಸೇವಾ ಗತಿನಿಧಿ ಕರ್ನಾಟಕ, ರಾಧಾ ಸುರಭಿ ಗೋಮಂದಿರ ಹಾಗೂ ರಾಷ್ಟ್ರೀಯ ಗೋವಾ ಸೇವಾ ಸಂಸ್ಥಾನ ಟ್ರಸ್ಟ್ ರಿಜಿಸ್ಟರ್ಡ್ ಬ್ರಹ್ಮಗಿರಿ ಗೋವಿನತೋಟ. ಇದು ಪುದು ಬಂಟ್ವಾಳದಲ್ಲಿ ಕಾಣಸಿಗ್ತದೆ. ಹೌದು, ನಂದಿ ರಥಯಾತ್ರೆಯ ಈ ಉದ್ಘಾಟನಾ ಸಮಾರಂಭ ಮೂವತ್ತು ಹನ್ನೆರಡು ಇಪ್ಪತ್ತ ನಾಲ್ಕರಂದು ಆರಂಭಗೊಂಡು ಇಂದು ರಾಜ್ಯದಾದ್ಯಂತ ಹಾಗೆಯೇ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ತಾಲೂಕುಗಳನ್ನು ತಲುಪ್ತಾ ಇದೆ. ಇದರ ಉದ್ದೇಶವನ್ನು ನಾವು ಪ್ರಶ್ನಿಸಿದಾಗ ಪ್ರತಿ ಹಳ್ಳಿ ಊರುಗಳನ್ನು ತಲುಪುವಂತಾಗಬೇಕು. ಆ ಪರಶಿವನಿಗೆ ಪ್ರಿಯವಾದಂತಹ ನಂದಿಯನ್ನು ರಕ್ಷಿಸುವಂತಹ ಮನೋಭಾವನೆ ಹಾಗೆ ಜಾಗೃತ ಭಾವ ಮೂಡಬೇಕು ಎನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡಿದೆ. ಕುಣಿತ ಭಜನೆಯ ಮೂಲಕ, ಘೋಷಣೆಗಳ ಮೂಲಕ, ಯಾತ್ರೆಯ ಮೂಲಕ ಜನರನ್ನು ಸಂಘಟಿಸಿ ತನ್ಮೂಲಕ ಪ್ರತಿಯೊಂದು ಸ್ಥಳದಲ್ಲೂ ಕಾರ್ಯಕ್ರಮವನ್ನು ಆಯೋಜಿಸಿ ಅಲ್ಲಿ ನಂದಿಯ ಪ್ರಾಮುಖ್ಯತೆಯನ್ನು ತಿಳಿಸುವಂತಹ, ಮನದಟ್ಟು ಮಾಡುವಂತಹ ಕಾರ್ಯ ಈ ರಾಧಾ ಸುರಭಿ ಗೋಮಂದಿರ ಹೀಗೆ ರಾಷ್ಟ್ರೀಯ ಗೋಸೇವಾ ಸಂಸ್ಥಾನದ ಮೂಲಕ ನಡೀತಾ ಇದೆ. ಇದನ್ನು ಈ ಕಾರ್ಯವನ್ನು ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ, ಪ್ರತಿಯೊಂದು ಪ್ರದೇಶಗಳಲ್ಲೂ ಕೂಡ ಜನರು ಒಪ್ಪಿ ಅಪ್ಪಿ ಅದನ್ನು ವಿಜೃಂಭಣೆಯಿಂದ ಆರಂಭಿಸ್ತಾ ಇದ್ದಾರೆ. ಇಂದು ಹಸು ಅಥವಾ ಗೋವು ಇವುಗಳೆಲ್ಲವೂ ಕೂಡ ಸಂಪತ್ತಿನ ಮೂಲ. ಹಾಗೆಯೇ ಈ ನಂದಿಗಳು ಕೂಡ ಸಂಪತ್ತಿನ ಮೂಲಗಳಾಗಿದ್ದು ಇದಕ್ಕೆ ರಕ್ಷಣೆ ಇಲ್ಲದಂತಾಗಿದೆ. ರಸ್ತೆಗಳಲ್ಲಿ, ಬೀದಿಗಳಲ್ಲಿ ಅಪಘಾತದ ಮೂಲಕ ಸಾಯ್ತಾ ಇದೆ, ನೋವನ್ನುಂಟು ಮಾಡುತ್ತಾ ನೋವನ್ನುಂಟು ನೋವನ್ನು ಪಡ್ತಾ ಇದೆ ಈ ನಂದಿಗಳು. ಅಂತಹ ನಂದಿಗಳಿಗೆ ಶುಶ್ರೂಷೆ ಆಗಬೇಕು, ಅಂತಹ ನಂದಿಗಳ ಸಂರಕ್ಷಣೆ ಆಗಬೇಕೆನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡಿದೆ ಈ ಗೋರಥಯಾತ್ರೆ. ಕಾಮಧೇನುವು ನೀನೆ, ಪುಣ್ಯಕೋಟಿಯು ನೀನೆ, ಮಾತೃ ಸ್ವರೂಪಿಣಿಯು ನೀನೆ, ಕೃಷ್ಣನಿಗೆ ಪ್ರಿಯನೂ ನೀನೆ. ಭಗವಂತನ ಸ್ವರೂಪಿ ಮಾತೃ ಸ್ವರೂಪಿಯಾದಂತಹ ಆ ಗೋಮಾತೆಯನ್ನು ರಕ್ಷಿಸುವಲ್ಲಿ ನಾವೆಲ್ಲರೂ ಪಣ ತೊಡುವಂತಹ ಕೆಲಸ ಆಗಬೇಕೆನ್ನುವ ಉದ್ದೇಶ ನಂದಿ ಯಾತ್ರೆಯಲ್ಲಿದೆ. ಹಾಗೆಯೇ ಈ ನಂದಿ ಯಾತ್ರೆ ಕೇವಲ ಗೋವನ್ನು ರಕ್ಷಿಸಬೇಕು, ನಂದಿಯನ್ನು ರಕ್ಷಿಸಬೇಕು ಎನ್ನುವಂಥ ಉದ್ದೇಶವನ್ನು ಮಾತ್ರ ಇಟ್ಟುಕೊಳ್ಳದೆ ನಾವು ಹಿ ಈ ಪ್ರಸ್ತುತ ಜಗತ್ತಿನಲ್ಲಿ ಕೆಮಿಕಲ್ ಪ್ರಾಡಕ್ಟ್ಸ್ಗಳನ್ನೇನು ಯೂಸ್ ಮಾಡ್ತಾ ಇದೆ ನಮ್ಮ ದಿನನಿತ್ಯದ ಬಳಕೆಗೆ, ಸೋಪುಗಳ ಮೂಲಕ ಆಗಿರ್ಬೋದು ಅಥವಾ ಫೇಸ್ ಕ್ರೀಮ್ಗಳ ಮೂಲಕ ಆಗಿರ್ಬೋದು, ಹೀಗೆ ಶ್ಯಾಂಪುಗಳ ಮೂಲಕ ಬೇರೆ ಬೇರೆ ಪದಾರ್ಥಗಳನ್ನು ನಮ್ಮ ದಿನನಿತ್ಯದ ಚಟುವಟಿಕೆಗಳಿಗೆ ಬಳಸ್ತಾ ಇದ್ದೇವೆ. ಅದನ್ನು ಹೊರತುಪಡಿಸಿ ನಾವು ಶುದ್ಧ ಗೋವುಗಳ ಸೆಗಣಿಯಿಂದಾಗಿರ್ಬೋದು ಅಥವಾ ಅದರಿಂದ ಬರುವಂತಹ ಉತ್ಪನ್ನಗಳಿಂದ ತಯಾರಿಸಿದಂತಹ ಗೋ ಉತ್ಪನ್ನಗಳನ್ನು ಬಳಸಬೇಕೆನ್ನುವಂತಹ ಮಾಹಿತಿಯನ್ನು ಕೂಡ ಈ ಗೋರಥಯಾತ್ರೆ ಅಥವಾ ನಂದಿ ರಥಯಾತ್ರೆ ಕೊಡ್ತಾ ಇದೆ.
ಅಂಗಡಿಯಲ್ಲಿ ಸಿಗುವಂತಹ ಅಗರಬತ್ತಿಯ ಬದಲು ಗೋವಿನ ಉತ್ಪನ್ನದಿಂದ ಮಾಡಿದಂತಹ ಗೋಧೂಪವನ್ನು ಬಳಸುವಂತಾಗಬೇಕು. ಗೋವಿನ ತುಪ್ಪವನ್ನು ಪ್ರತಿನಿತ್ಯ ಸೇವಿಸುವುದರಿಂದ, ದೇಶಿ ತುಪ್ಪವನ್ನು ಪ್ರತಿನಿತ್ಯ ಸೇವಿಸುವುದರಿಂದ ದೇಹದ ಹಲವಾರು ರೋಗ ಸಮಸ್ಯೆಗಳಿಂದ ದೂರ ಆಗ್ಬೋದು ಎನ್ನುವಂತಹ ಜಾಗೃತಿ ಕಾರ್ಯಕ್ರಮವನ್ನು ಕೂಡ ತನ್ಮೂಲಕ ನೀಡ್ತಾ ಇದೆ ಈ ನಂದಿ ಯಾತ್ರೆ. ನಾವು ಪ್ರಸ್ತುತ ಜಗತ್ತಿನಲ್ಲಿ ಹತ್ತು ಸಾವಿರ ಲಕ್ಷ ಹಣಗಳನ್ನು ಕೊಟ್ಟು ಸಾಕು ಪ್ರಾಣಿಗಳಂತಹ ಬೆಕ್ಕು ಹಾಗೂ ನಾಯಿಯನ್ನು ಖರೀದಿಸ್ತೇವೆ. ನಮಗೆ ಐಷಾರಾಮಿಯಂತಹ ಜೀವನವನ್ನು ಕೊಡುವಂತಹ, ಆರೋಗ್ಯವಂತವಾದಂತಹ ಆಹಾರವನ್ನು ಕೊಡುವಂತಹ ದನಗಳನ್ನು ಪ್ರೀತಿಸುವತ್ತ ಅಥವಾ ನಂದಿಗಳನ್ನು ಆಹ್ವಾನಿಸುವ, ಖರೀದಿಸುವಂತಹ ಮನೋಭಾವನೆ ಇಲ್ಲದಂತಾಗಿದೆ. ಹಾಗಿದ್ದಾಗ ಈ ಗೋರಥಯಾತ್ರೆ ಅಥವಾ ನಂದಿ ಯಾತ್ರೆಯಂತಹ ಕಾರ್ಯಕ್ರಮ ನಮ್ಮೆಲ್ಲರಲ್ಲೂ ಕೂಡ ನಂದಿಗಳನ್ನು ಖರೀದಿಸುವ, ಅದನ್ನು ಶುಶ್ರೂಷೆ ಮಾಡುವಂತಹ ಮನೋಭಾವವನ್ನು ಬೆಳೆಸುವಂತಾಗಬೇಕೆನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡಿದೆ. ಹಾಗೆ ಈ ಗೋರಥಯಾತ್ರೆಯ ಮೂಲಕ ವಿಷ್ಣು ಪಾರಾಯಣವನ್ನು ನಾವು ಮಾಡಬೇಕನ್ ಆಗಬೇಕು ಎನ್ನುವಂತಹ ಮಾಹಿತಿಯನ್ನು ಕೂಡ ಈ ಗೋರಥಯಾತ್ರೆಯ ಕಾರ್ಯಕ್ರಮದ ಮೂಲಕ ಹೇಳ್ತಾ ಇದೆ. ವಿಷ್ಣು ಸಹಸ್ರನಾಮ ಪಾರಾಯಣದಿಂದ ದೇಹದ ಹಲವಾರು ರೋಗ ರುಜಿನಗಳನ್ನು ದೂರಗೊಳಿಸ್ಬೋದು. ನಮ್ಮ ದೇಹದಲ್ಲಿರುವಂತಹ ಪ್ರತಿಯೊಂದು ನರನಾಡಿಗಳನ್ನು, ರಕ್ತ ಸಂಚಾರದ ಪ್ರತಿಯೊಂದು ನರಗಳನ್ನು ಕೂಡ ಶುದ್ಧಗೊಳಿಸುವಂತಹ ಶಕ್ತಿ ವಿಷ್ಣು ಸಹಸ್ರನಾಮದ ಪ್ರತಿಯೊಂದು ಅಕ್ಷರಕ್ಕೂ ಇದೆ. ಹಾಗಾಗಿ ವಿಷ್ಣು ಸಹಸ್ರವನ್ನು ಪಾರಾಯಣ ಮಾಡುವಂಥವರಾಗಬೇಕು ಎನ್ನುವಂಥ ಉದ್ದೇಶವನ್ನು ಈ ನಂದಿ ಯಾತ್ರೆ ಇಟ್ಟುಕೊಂಡಿದೆ. ತಾಯಿ ನಮ್ಮೆಲ್ಲರನ್ನು ರಕ್ಷಿಸುವವಳು ತನ್ನ ಕರುವಿಗೆ ಕೊಡಬೇಕಾದಂತಹ ಹಾಲ್ ಹಾಲನ್ನು ಅದಕ್ಕೆ ಉಣಿಸುವ ಬಡ ಬದಲು ನಮಗೆ ಪೋಷಕಾಂಶಯುತವಾದಂಥ ಹಾಲನ್ನು ಕೊಡುವವಳು ತ್ಯಾಗಮಯಿ ಆ ಗೋಮಾತೆ. ಹಾಲು, ತುಪ್ಪ, ಬೆಣ್ಣೆ, ಮೊಸರು ಹೀಗೆ ಹಲವಾರು ಉತ್ಪನ್ನಗಳನ್ನು ಕೊಟ್ಟು ಕಾಮಧೇನುವಾದಂಥ ಆತ ಆಕೆ ನಮ್ಮನ್ನೆಲ್ಲರನ್ನೂ ಕೂಡ ರಕ್ಷಿಸ್ತಾ ಇದ್ದಾಳೆ. ಹಾಗಿದ್ದಾಗ ಕ್ರೂರಿ ಮನುಷ್ಯರಿಂದ, ದನದ ಕೆಚ್ಚಲನ್ನು ಕಡಿಯುವಂತಹ ಮನುಷ್ಯರಿಂದ ಆ ಭಾವನೆ ತೊಲಗುವಂತಾಗಬೇಕು. ಪ್ರತಿಯೊಬ್ಬರಲ್ಲೂ ಕೂಡ ಗೋಮಾತೆ ಆಕೆ ನಮ್ಮ ತಾಯಿ ಎನ್ನುವಂತಹ ಭಾವನೆ ಮೂಡಬೇಕು ಎನ್ನುವಂತಹ ಉದ್ದೇಶವನ್ನು ಈ ನಂದಿ ರಥ ಅಥವಾ ಗೋ ರಥಯಾತ್ರೆ ಇಟ್ಟುಕೊಂಡಿದೆ. ಹಾಗಾಗಿ ಈ ನಂದಿ ರಥಯಾತ್ರೆ ಪ್ರತಿಯೊಂದು ಮನ ಮನಗಳನ್ನು ಕೂಡ ತಲುಪುವಂತಾಗಲಿ. ತಾಯಿ ಗೋಮಾತೆ ಎಲ್ಲರನ್ನೂ ಉಣಿಸಿ ಪೋಷಿಸುವವಳು. ಅಂಥ ಗೋಮಾತೆಯನ್ನು ನಾವು ರಕ್ಷಿಸುವಂತಹ ಒಂದು ವಿಚಾರಕ್ಕೆ ಕಟಿಬದ್ಧರಾಗೋಣ. ಜೊತೆಗೆ ಗೋಮಾತೆಯ ವಿಚಾರವನ್ನು ನಾವೆಲ್ಲೆಡೆಯೂ ಪಸರಿಸುವಂತಾಗಿಸೋಣ. ಅದಲ್ಲದೆ ಗೋಮಾತೆಯನ್ನು ರಾಷ್ಟ್ರ ಪ್ರಾಣಿಯನ್ನಾಗಿ ಮಾಡುವಲ್ಲಿ ನಾವು ಪ್ರಮುಖ ಪಾತ್ರವನ್ನು ವಹಿಸೋಣ ಅಂತ ಹೇಳ್ತಾ ಸರ್ವರಿಗೂ ಕೂಡ ಧನ್ಯವಾದಗಳು. ಜೈ ಗೋ ಮಾತರಂ. ಒಂದೇ ಗೋಮಾತರಂ.